ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು ಜೀವನದಲ್ಲಿ ಮೈಗೂಡಿಸಿಕೊಂಡು ಗುಣಾತ್ಮಕ ಮತ್ತು ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಕಾನೂನು ವ್ಯಾಪ್ತಿಯಲ್ಲಿ ಬದುಕನ್ನು ನಡೆಸಿದರೆ ದೇಶದ ಪ್ರಗತಿ ಸಾಧ್ಯ ಎಂದು ಅರುಣೋದಯ ಪದವಿ ಪೂರ್ವ ಕಾಲೇಜಿನ 9ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಹಿರಿಯ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಅರುಣ್ ಕುಮಾರ್ ಜೆ ಅಭಿಮತ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನು ಇಂದಿನ ಸ್ಪರ್ಧಾತ್ಮಕ ಜಗತ್ತಿಗೆ ಪೈಪೋಟಿ ಒಡ್ಡುವಂಥ ಗುಣಮಟ್ಟದ ಮತ್ತು ಗುಣಾತ್ಮಕ ಶಿಕ್ಷಣವನ್ನು ನೀಡುವಲ್ಲಿ ಕಳೆದ 9 ವರ್ಷಗಳ ಹಿಂದೆ 22 ವಿದ್ಯಾರ್ಥಿಗಳಿಂದ ಪ್ರಾರಂಭಗೊಂಡ ಅರುಣೋದಯ ಪದವಿ ಪೂರ್ವ ಕಾಲೇಜು ಇಂದು 300 ವಿದ್ಯಾರ್ಥಿಗಳನ್ನು ಹೊಂದಿ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ದಾಪುಗಾಲು ಹಾಕುತ್ತಿದ್ದು, 9ನೇ ವರ್ಷದ ವಾರ್ಷಿಕೋತ್ಸವವನ್ನು ಸಡಗರ ಸಂಭ್ರಮದಿಂದ ಹಮ್ಮಿಕೊಳ್ಳಲಾಗಿತ್ತು. 9ನೇ ವರ್ಷದ ವಾರ್ಷಿಕೋತ್ಸವವನ್ನು ಸ್ವಾಮಿ ವಿವೇಕಾನಂದರ ಜಯಂತಿ, ಮಕರ ಸಂಕ್ರಾಂತಿ, ಸಾಂಸ್ಕೃತಿಕ ಕಲರವ, ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮದ ಸಮಾಗಮದೊಂದಿಗೆ ಅರ್ಥಪೂರ್ಣವಾಗಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಹೊಸಕೋಟೆ ನ್ಯಾಯಾಲಯದ ಹಿರಿಯ ನ್ಯಾಯಾಧೀಶರಾದ ಅರುಣ್ ಕುಮಾರ್ ಜೈರವರು, ವಕೀಲರ ಸಂಘದ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿರವರು, ಉಪಾಧ್ಯಕ್ಷರಾದ ನಾಗರಾಜ್ರವರು, ಕಾರ್ಯದರ್ಶಿಯಾದ ನವೀನ್ ಕುಮಾರ್ ರವರು, ಖಜಾಂಚಿಯಾದ ರವಿಕುಮಾರ್ ಅವರು ಸೇರಿದಂತೆ ವಕೀಲೆಯಾದ ಸುಜಾತರವರು ಹಾಗೂ ನಿವೃತ್ತ ಯೋಧರಾದ ದೇವರಾಜ್, ಅಂಬಾಜಿ ಕಾಲೇಜಿನ ಪ್ರಾಂಶುಪಾಲರು, ಸಮಾಜ ಸೇವಕರು ಆದ ನಾಗರಾಜ್ರವರು ಸೇರಿದಂತೆ ಕಾಲೇಜಿನ ಆಡಳಿತ ಮಂಡಳಿಯ ಸದಸ್ಯರುಗಳು, ನಿರ್ದೇಶಕರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಜ್ಯೋತಿಯನ್ನು ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ವಿವಿಧ ವಿದ್ಯಾರ್ಥಿಗಳ ತಂಡಗಳೊಂದಿಗೆ ಮನರಂಜನೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಆಗಮಿಸಿದ್ದ ಅತಿಥಿಗಳನ್ನು ಕಾಲೇಜು ಆಡಳಿತ ಮಂಡಳಿ ವತಿಯಿಂದ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀನಾಥ್ರವರು ಮಾತನಾಡಿ, ಕಾಲೇಜು ಬೆಳೆದು ಬಂದ ಬಗೆಯನ್ನು ಮತ್ತು ತಮ್ಮ ಅನುಭವವನ್ನು ಹಂಚಿಕೊಂಡರು. ಹಾಗೆಯೇ ಅರುಣ್ ಕುಮಾರ್ ಜೇರವರು ಮಾತನಾಡಿ, ಸ್ವಾಮಿ ವಿವೇಕಾನಂದ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಕಾನೂನಿನ ಅಡಿಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಪಡೆದರೆ ದೇಶದ ಪ್ರಗತಿ ಸಾಧ್ಯ ಎಂದು ಕಿವಿಮಾತನ್ನು ಹೇಳಿದರು. ನಿವೃತ್ತ ಯೋಧರಾದ ದೇವರಾಜ್ರವರು ಮತ್ತು ಅಂಬಾಜಿ ಕಾಲೇಜಿನ ಪ್ರಾಂಶುಪಾಲ ನಾಗರಾಜ್ ಅವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ಇಂದಿನ ಸ್ಪರ್ಧಾತ್ಮಕ ಜಗತ್ತಿಗೆ ಅಗತ್ಯ ಇರುವ ಕಿವಿ ಮಾತನ್ನು ತಿಳಿಸಿದರು.
ಸೊ ನಮ್ಮ ಅರುಣೋದಯ ಸಂಸ್ಥೆ 2015-16ನೇ ಸಾಲಿನಲ್ಲಿ ಈ ಒಂದು ಸ್ಥಳದಲ್ಲಿ ಪ್ರಾರಂಭ ಆಗಿ ಕೇವಲ 22 ವಿದ್ಯಾರ್ಥಿಗಳೊಂದಿಗೆ ಪ್ರಾರಂಭವಾದಂಥ ಈ ಸಂಸ್ಥೆ ಹಂತ ಹಂತವಾಗಿ ಬೆಳೆದು ಇವತ್ತು 300 ವಿದ್ಯಾರ್ಥಿಗಳನ್ನ ಒಳಗೊಂಡ ಒಂದು ಬೃಹತ್ ಸಂಸ್ಥೆಯಾಗಿ ದಾಪುಗಾಲಿಡ್ತಾ ಇದೆ. ಅದಕ್ಕೆ ಕಾರಣ ನಮ್ಮ ಮೇಲೆ ವಿಶ್ವಾಸವನ್ನಿಟ್ಟಿರುವಂಥ ನಮ್ಮ ಪ್ರೀತಿಯ ಪೋಷಕರು, ಅದೇ ರೀತಿ ನಮ್ಮ ಒಂದು ಕಾಲೇಜಿನ ಇನ್ಫ್ರಾಸ್ಟ್ರಕ್ಚರ್ ನೋಡಿದಿರ, ಬರೀ ಶಿಕ್ಷಣ ನಮಗೆ ಆದ್ಯ ಕರ್ತವ್ಯ, ಶಿಕ್ಷಣವೇ ಸಾಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮನ್ನ ನಂಬಿ ಈ ಸಂಸ್ಥೆಗೆ ಸೇರ್ತಾ ಇರುವಂತ ವಿದ್ಯಾರ್ಥಿಗಳು. ಅದರ ಜೊತೆಗೆ ನಮ್ಮ ಅರುಣೋದಯ ಎಜುಕೇಷನಲ್ ಟ್ರಸ್ಟ್ ಮೆಂಬರ್ಸ್ ಅನುಭವ, ನನ್ನ ಒಂದು ಡೆಡಿಕೇಶನ್ ಜೊತೆಗೆ ನನಗಿಂತ ಹೆಚ್ಚಿನ ಮಟ್ಟದಲ್ಲಿ ಈ ಕಾಲೇಜಿನ ಬಗ್ಗೆ ಕಾಳಜಿಯನ್ನು ವಹಿಸಿ ಹಗಲಿರುಳು ಶ್ರಮಿಸಿ ವಿದ್ಯಾರ್ಥಿಗಳ ಒಂದು ಶ್ರೇಯಸ್ಸಿಗೆ ಹಗಲಿರುಳು ದುಡಿತಾ ಇರುವಂತ ನನ್ನ ಸ್ನೇಹಿತರು, ಮತ್ತೆ ನಮ್ಮ ಪಾರ್ಟ್ನರ್ ಆಗಿರುವಂಥ ವಿನೋದ್ ಸರ್ಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮಲ್ಲಿ ವಿಜ್ಞಾನ ವಿಭಾಗ ಅಂದ್ರೆ ವಿಜ್ಞಾನ ವಿಭಾಗದಲ್ಲಿ PCMB ಮತ್ತೆ ವಾಣಿಜ್ಯ ವಿಭಾಗದಲ್ಲಿ ಎರಡು ಕಾಂಬಿನೇಷನ್ HEBA ಮತ್ತು EBACS. So ಎರಡೂ ಕಾಂಬಿನೇಷನ್ ಒಳಗೊಂಡಂತ ಒಂದು ಪುಟ್ಟ ಕಾಲೇಜನ್ನು ಪ್ರಾರಂಭ ಮಾಡಿ ಇವತ್ತು ಈ ಮಟ್ಟಕ್ಕೆ ಬರೋದಕ್ಕೆ ಪ್ರಮುಖ ಕಾರಣ ನಮ್ಮ ಕಾಲೇಜಿನಲ್ಲಿ ಬರ್ತಾ ಇರುವಂತ ಒಂದು ಫಲಿತಾಂಶ. ಅದರ ಜೊತೆಗೆ ನಮ್ಮ ಕಾಲೇಜಿನಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಕೊಡ್ತಾ ಇರುವಂತ ರೀತಿ. ಸೊ ಇವತ್ತು ಒಂದು ಹೋದ ವರ್ಷದ ಒಂದು ಫಲಿತಾಂಶವನ್ನು ನಾವು ಅನಲೈಸೇಷನ್ ಮಾಡಿದಾಗ 120 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದು ಅದರಲ್ಲಿ 55 ಡಿಸ್ಟಿಂಕ್ಷನ್ ಪಡ್ಕೊಂಡಿರೋದು ನಮ್ಮ ಸಂಸ್ಥೆ ಹೆಮ್ಮೆಯ ಒಂದು ಸಾಧನೆ ಅಂತ. ಸೊ ಇದಕ್ಕೆ ನನ್ನ ಎಲ್ಲ ವಿದ್ಯಾರ್ಥಿಗಳಿಗೆ, ಅದಕ್ಕೆ ಸಹಕಾರ ಕೊಟ್ಟಂತ ಪೋಷಕರಿಗೆ ನಾವು ಸದಾ ಚಿರಋಣಿ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಸೊ ಈ ರೀತಿ ನಮ್ಮ ಸಂಸ್ಥೆ ಹಂತ ಹಂತವಾಗಿ ಬೆಳೆದು ಇವತ್ತು ಇಡೀ ನಂದಗುಡಿ ಮತ್ತೆ ಹೊಸಕೋಟೆ, ಚಿಂತಾಮಣಿ, ಕೋಲಾರ ಈ ಭಾಗದಲ್ಲಿ ಒಂದು ಗುಣಾತ್ಮಕ ಶಿಕ್ಷಣವನ್ನು ಕೊಡುವಂತ ಒಂದು ಹೆಮ್ಮೆಯ ಸಂಸ್ಥೆಯಾಗಿ ಮಾರ್ಪಾಟಾಗಿದೆ. ಅದಕ್ಕೆ ಕಾರಣ, there are so many unsung heroes here. They are nothing but our beloved staff, all our lecturers. Give them big round of applause.
ಇವತ್ತು ನಾವು ವಿವೇಕಾನಂದರ ಜಯಂತಿಯನ್ನು, ಯೂತ್ ಡೇ ಅನ್ನ ಆಚರಿಸ್ತಾ ಇದ್ದೀವಿ. 1863ರಲ್ಲಿ ಜನಿಸಿ ಕೇವಲ 40 ವರ್ಷಗಳ ಜೀವನವನ್ನು ನಡೆಸಿ ಇಡೀ ವಿಶ್ವಕ್ಕೆ ಒಂದು ಗುರುವಾಗಿ ಒಂದು ಭಾರತದವನ್ನು ನಿರ್ಮಾಣಕ್ಕೆ ಕಾರಣರಾದಂಥ ಒಬ್ಬ ಸಾಧ್ವಿ, ಒಬ್ಬ ಸನ್ಯಾಸಿಯಾದಂಥ ವಿವೇಕಾನಂದ ಸ್ವಾಮೀಜಿಗಳನ್ನು ನೆನೆಸ್ತಾ ಇದ್ದೀವಿ ಅಂತಂದರೆ, ನಮ್ಮಲ್ಲಿ ಅವರು ಹಾಕಿಕೊಟ್ಟಂತಹ ಒಂದು ಯೂತ್ಗೆ ಏನು ಒಂದು ಕರೆಗಳಿದೆ, ಏಳು ಎದ್ದೇಳು, ಕರ್ತವ್ಯ ಮುಗಿಯೋವರೆಗೂ ಸಹ ನಾವು ನಮ್ಮ ಕೆಲಸವನ್ನು ಮಾಡಬೇಕು ಅನ್ನೋ ಒಂದು ಆಗಿರ್ಬೋದು. ಹಾಗೆ ಅವರ ಜೀವನ ಶೈಲಿಗಳನ್ನು ನಾವು ನಮ್ಮ ಜೀವನದುದ್ದಕ್ಕೂ ನಡೆಸ್ಕೊಂಡಾಗ ಯಾವುದೇ ರೀತಿಯಾದಂಥ ಒಂದು ಕೆಲಸ ಅಂದರೆ ಈಗ ಏಳು ಎದ್ದೇಳು, ನಮ್ಮ ಕೆಲಸವನ್ನು ಗುರಿ ಮುಟ್ಟೋ ತನಕ ಕೆಲಸ ಮಾಡಬೇಕು ಅಂತ ಒಂದು ಏನು ನುಡಿಯನ್ನು ಹೇಳಿದ್ದಾರೆ, ಅದು ಪ್ರತಿಯೊಬ್ಬರಿಗೂ ಸಹ ಅನ್ವಯ ಆಗ್ತದೆ. ಅದು ವಿದ್ಯಾರ್ಥಿಗಳಿಗಾಗಿರ್ಬೋದು, ನಮ್ಮಂಥ ಅಧಿಕಾರಿಗಳಾಗಿರ್ಬೋದು. ಈಗ ನಿಮ್ಮ ಪ್ರಿನ್ಸಿಪಾಲ್ ಹೇಳಿದರು, ಅವರು ಸಹ ನಿಮ್ಮನ್ನ ಕೊನೆಯಲ್ಲಿ ಕೇಳ್ಕೊಂಡ್ರು, ಇದನ್ನ ಮುಂದುವರ್ಸೋದಕ್ಕೆ ಎಲ್ಲರೂ ಅವಕಾಶ ಕೊಡಬೇಕು ಅಂತೇಳಿ. ವಿದ್ಯಾರ್ಥಿಗಳಿಗಾದರೆ ಒಂದೇ ಧ್ಯೇಯ, ಅವರು ತಮ್ಮ ಒಂದು ವಿದ್ಯಾರ್ಜನೆಯಲ್ಲಿ ಅತಿ ಮುಖ್ಯವಾದಂತಹ ಒಂದು ಪಾತ್ರವನ್ನು ವಹಿಸಿಕೊಂಡು ತಮ್ಮ ಗುರಿಯನ್ನು ಮುಟ್ಟುವಂಥದ್ದು. ಅದರಲ್ಲಿ ಅಡಚಣೆಗಳು ಬರ್ತದೆ. ಯಾಕೆಂದರೆ ವಿದ್ಯಾರ್ಜನೆ ಆಗಿರ್ಬೋದು, ಯಾವುದೇ ಒಂದು ಆಗಿರ್ಬೋದು, ಕೆಲಸ ಆಗಿದ್ರು ಅದಕ್ಕೆ ಸಮಸ್ಯೆಗಳು ಬರಲಿಲ್ಲ, ತೊಂದರೆಗಳು ಬರಲಿಲ್ಲ ಅಂತಂದರೆ ಅವರು ಸ್ವಾಮಿ ವಿವೇಕಾನಂದರು ಹೇಳೋ ರೀತಿಯಲ್ಲಿ ನಾವು ಬೇರೆ ಒಂದು ದಾರಿನಲ್ಲಿ ಹೋಗ್ತಾ ಇದ್ದೀವಿ ಅಂತ. ಅದು ಕಳ್ಳದಾರಿ ಆಗಿರ್ಬೋದು ಅಥವಾ ಬೇರೆ ದಾರಿ. ನಾವು ನಮ್ಮ ಸಮಸ್ಯೆಗಳನ್ನು ಎದುರಿಸ್ಕೊಂಡು ಹೋಗಿದಾಗ ಮಾತ್ರನೇ ನಮ್ಮ ಒಂದು ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯ. ಆ ಗುರಿಗೆ ಒಂದು ಅರ್ಥ ಇರ್ತದೆ. ಹಾಗೆ ಆ ಗುರಿಯನ್ನು ಮುಟ್ಟೋದಕ್ಕೆ ನಾವು ಏನು ಶ್ರಮವನ್ನು ವಹಿಸಿರ್ತೀವಿ, ಅದಕ್ಕೆ ತಕ್ಕವಾದಂಥ ಒಂದು ಪ್ರತಿಫಲವನ್ನು ಹೊಂದೋದಕ್ಕೆ ಸಾಧ್ಯ ಆಗ್ತದೆ. ಅವರಿಗೂ ಸಹ ಕಾನೂನು ಅರಿವನ್ನು ಮೂಡುವಂಥ ಕೆಲಸವನ್ನು ಮಾಡುವಂಥದ್ದು, ಹಾಗೆ ನೆರವನ್ನು ನೀಡುವಂಥದ್ದು, ಜೊತೆಗೆ ರಾಜಿ ಸಂಧಾನಗಳ ಮೂಲಕ ಪ್ರಕರಣಗಳನ್ನು ಇತ್ಯರ್ಥಪಡಿಸೋದಕ್ಕೆ ಕಕ್ಷಿಗಾರರು ಮನವೊಲಿಸುವಂಥದ್ದು, ಅದನ್ನು ಕೆಲಸವನ್ನು ಮಾಡುವಂಥದ್ದು, ಅರಿವನ್ನು ಮೂಡುವಂಥದ್ದು, ಅಂದರೆ ಲೀಗಲ್ ಅವೇರ್ನೆಸ್ ಕೊಡುವಂಥದ್ದು ಹೇಗೆ. ಈಗ ನಾನು ಎಲ್ಲ ಕಡೆ ಹೇಳುವಾಗೆ ಒಂದು ಲೀಗಲ್ ಮ್ಯಾಕ್ಸಿಮ್ ಏನಿದೆ ಅಂದರೆ, ignorance of law there is no excuse ಅಂತ. ಎಕ್ಸ್ಕ್ಯೂಸ್ ಕೊಡೋದಕ್ಕೆ ಯಾವುದು ಇಗ್ನೋರೆನ್ಸ್ ಆಫ್ ಲಾ ಅಂದರೆ ಕಾನೂನು ಬಗ್ಗೆ ನನಗೆ ಮಾಹಿತಿ ಇಲ್ಲ, ನನಗೆ ಅದ್ರ ಬಗ್ಗೆ I have no knowledge, ನನಗೇನು ಅದ್ರ ಬಗ್ಗೆ ಜ್ಞಾನ ಇಲ್ಲ, ನನಗೆ ಈ ಕಾನೂನು ಇತ್ತ ಭೂಮಿ ಮೇಲೆ ಅನ್ನೋದು ಗೊತ್ತಿರಲಿಲ್ಲ ಅಂತ ಹೇಳಿ ಅಪರಾಧನ ಮಾಡಿದ ನಂತರ ನಾನು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರತಿಯೊಬ್ಬರಿಗೂ ಅದು ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧಾಪ್ಯದ ವ್ಯಕ್ತಿಗಳವರೆಗೂ ಸಹ ಈ ಕಾನೂನು ತನ್ನದೇ ಆದಂಥ ಒಂದು ಪ್ರಕ್ರಿಯೆಯನ್ನು ಚಾಲ್ತಿಯನ್ನು ಮಾಡುತ್ತೆ. ಈ ಕಾನೂನಿನಲ್ಲಿ ಇಗ್ನೋರೆನ್ಸ್ ಅಂದರೆ ನನಗೆ ಕಾನೂನು ಬಗ್ಗೆ ಯಾವುದೋ ಒಬ್ಬ ಒಂದು ದಾರಿನಲ್ಲಿ ಸಾರ್ವಜನಿಕ ಸ್ಥಳ, ಪಬ್ಲಿಕ್ ಪ್ಲೇಸ್ಗಳಲ್ಲಿ ಸಿಗರೇಟ್ ಸೇದುವಂಥದ್ದಾಗಿರ್ಬೋದು. ಈಗ IPC ಸೆಕ್ಷನ್ಸ್ಗಳಲ್ಲಿ ಸಾಕಷ್ಟು ಬದಲಾವಣೆಗಳಲ್ಲಿದೆ. 354D ಅಂದರೆ ಔಟ್ರೇಜಿಂಗ್ ಆಫ್ ಮಾಡೆಸ್ಟ್ ವುಮೆನ್ ಆಗಿರ್ಬೋದು, ಅಥವಾ ಅವರ ಬಗ್ಗೆ ಯಾವುದೇ ಒಂದು ಕೀಳರಿಮೆಗಳ ಕೀಳಾಗಿ ನೋಡುವಂಥದ್ದಾಗಿರ್ಬೋದು, ಸನ್ನೆಗಳೆಲ್ಲ ಅವರನ್ನು ಹೀಯಾಳಿಸೋದಾಗಿರ್ಬೋದು, ಈ ರೀತಿಯಾದಂಥದ್ದು ಪ್ರತಿಯೊಂದು ಸಹ ಒಂದು ಕಾನೂನಿನ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಒಂದು ನಮ್ಮ ಲೀಗಲ್ ಏಡ್ನ ಒಂದು ಲಾಸ್ಟ್ ವಿಚಾರವನ್ನು ಹೇಳಿ ಮುಗಿಸ್ತೇನೆ. ನಾನು ಆಗಲೇ ಹೇಳಿದಾಗೆ ಕಾನೂನು ಸೇವೆಗಳ ಪ್ರಾಧಿಕಾರ ತಾಲೂಕಿನಲ್ಲಿ, ತಾಲೂಕು ಮಟ್ಟದಲ್ಲಿ ನಮ್ಮ ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ, ಹಾಗೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಮಟ್ಟದಲ್ಲಿ ಇರೋದ್ರಿಂದ ಈ ಒಂದು ಪ್ರಾಧಿಕಾರದ ಮುಖ್ಯ ಉದ್ದೇಶ ನಾನು ಹಾಗೆ ಹೇಳಿದಾಗೆ ಅರಿವನ್ನು ಮೂಡಿಸುವಂಥದ್ರ ಜೊತೆಗೆ ನೆರವನ್ನು ನೀಡುವಂಥದ್ದು. ಅಂದರೆ 1.5 ಲಕ್ಷಕ್ಕಿಂತ ಕಡಿಮೆ ಆದಾಯ ಇರುವಂಥ ಪ್ರತಿಯೊಬ್ಬರಿಗೂ, ಅದು ಜಾತಿ ಮತ ಭೇದಗಳಿಲ್ಲದೆ ಪ್ರತಿಯೊಬ್ಬರಿಗೂ ಸಹ ಒಂದು ಉಚಿತವಾಗಿ ನೆರವನ್ನು ನೀಡುವಂಥ ಒಂದು ಕೆಲಸವನ್ನು ಮಾಡ್ತೇವೆ.
ವಾರ್ಷಿಕೋತ್ಸವ ಸಮಾರಂಭಕ್ಕೆ ಆಗಮಿಸಿ ನಿಜವಾಗ್ಲೂ ಈ ಕಾರ್ಯಕ್ರಮಕ್ಕೆ ಒಂದು ಹೊಸ ಮೆರುಗನ್ನ ತಂದುಕೊಟ್ಟಂತ ಶ್ರೀಯುತ ಅರುಣ್ ಕುಮಾರ್ ಜಿ ಸರ್ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಸಲ್ಲಿಸ್ತಾ,
ಇಷ್ಟು ದೂರದಿಂದ ತಂದೆ ತಾಯಿಯವರು ಕಷ್ಟಪಟ್ಟು ಇಲ್ಲಿವರೆಗೂ ನಿಮ್ಗೆ ಕಳ್ಸಿರೋದ ಅಂದ್ರೆ ಅವ್ರೇನೋ ಕನ್ಸ್ಕೊಂಡಿದ್ದಾರೆ ನಿಮ್ಮ ಮೇಲೆ, ಏನೋ ದೊಡ್ಡ ಕನಸು.
ಅದಕ್ಕೆ ನೀವು ಜಾಸ್ತಿ ಟೈಮ್ ಕೊಟ್ಟು ಚೆನ್ನಾಗಿ ಓದ್ಬೇಕು. ಓದ್ರೆ ಯಾರಿಗೆ ಒಳ್ಳೇದು? ತಂದೆ ತಾಯಿಗೆ. ಯಾವ ಸಮಸ್ಯೆಗೆ ಹೆಸರು ಬರುತ್ತೆ? ಸಾರು ಶ್ರೀನಿವಾಸ್ ಸರ್ ಅವರು ಹೇಳಿದ್ರು, 25 ಜನದಿಂದ ಇವತ್ತು 300 ಜನಕ್ಕೆ ಬಂದಿದ್ದಾರೆ ಅಂದ್ರೆ ಜಾಸ್ತಿ ಶ್ರಮ ಇದೆ ಇಲ್ಲಿ. ಇಷ್ಟು ಜನ 300 ಜನ ಬಂದಿದ್ದಾರೆ ಅಂದ್ರೆ ಇಲ್ಲಿ ಜಾಸ್ತಿ ತಿಳಿಯೋದು ಜಾಸ್ತಿ ಇದೆ ಈ ಸಮಸ್ಯೆಯಲ್ಲಿ. ಅದಕ್ಕೆ ನಿಮ್ಮನ್ನ ಈ ಸ್ಕೂಲ್ಗೆ ಕಳ್ಸಿರೋದು. ಮೊಬೈಲ್ನ ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡಿ. ಏನಕ್ಕೆ? ಕಮ್ಯುನಿಕೇಶನ್ಗೆ ಇರೋದು ಅದು. ಎಮರ್ಜೆನ್ಸಿ ಕಮ್ಯುನಿಕೇಶನ್ಗೆ ಓಕೆ. ನಿಮ್ಗೆ ಓದಕ್ಕೆ ಏನ್ ಬೇಕೋ ಅದ್ರಲ್ಲಿ ಸಿಗ್ತಾ ಇದೆ. ಅಷ್ಟೇ ಮಾತ್ರ ನೋಡ್ಕೊಂಡು ಮುಂದೆ ಲೈಫ್ ಜರ್ನಿ ಜಾಸ್ತಿ ಇದೆ. ಲೈಫ್ ಒಳ್ಳೆ ಬ್ಯೂಟಿಫುಲ್ ಲೈಫ್ ಇದೆ ನಿಮ್ ಕೈಯಲ್ಲಿ, ಅದನ್ನ ಹಾಳು ಮಾಡ್ಕೋಬೇಡಿ. ಅರ್ಥ ಆಯ್ತಾ?
ನನ್ಗೆ ಎಷ್ಟೊಂದು ಸಂತೋಷ ಆಗ್ತದೆ. ಆ ಡ್ರೆಸ್ ಕೋಡ್ ಆಗಿರ್ಬೋದು, ಸೊ ನೀವೆಲ್ಲ ರೆಡಿ ಆಗಿರೋದಾಗಿರ್ಬೋದು, ಈ ಹಳ್ಳಿಯ ಒಂದು ಸಂಕ್ರಾಂತಿ ಹಬ್ಬ ಹೆಂಗಿರುತ್ತೋ ಆ ತರ ಈ ಹಬ್ಬ ವಾತಾವರಣ ನಮ್ಮ ಒಂದು ಅರುಣೋದಯ ಒಂದು PU ಕಾಲೇಜಲ್ಲಿ ಇದೆ. ಎಲ್ರಿಗೂ ತುಂಬಾ ಹೀರೋಗಳು ಹೀರೋಯಿನ್ಸ್ ಎಲ್ಲ ತುಂಬಾ ಇರ್ತಾರೆ. ಸೊ ಅಂತ ಒಂದು ಚಿರಂಜೀವಿ ಅಭಿಮಾನಿಯಾಗಿ ನಾನು ಸುಮಾರು ವರ್ಷಗಳ ಕಾಲ ಸಮಾಜ ಸೇವೆನ, ಆ ಹುಡುಗರನ್ನ ಒಂದು ಡ್ಯಾನ್ಸ್ ಮಾಡಿಸೋದಾಗಿರ್ಬೋದು, ಒಂದು ಕೇಕ್ ಕಟ್ ಮಾಡಿಸೋದಾಗಿರ್ಬೋದು, ಆ ತರ ಒಂದು ಬೇರೆ ಆಕ್ಟಿವಿಟೀಸ್ ಕರ್ಕೊಂಡು ಹೋಗ್ತೀರಾ. ಶಿಕ್ಷಕನಾಗಿ ನಾನು ಅವರನ್ನ ಒಂದು ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿ ರಕ್ತದಾನ ಶಿಬಿರಗಳನ್ನ ನಿರ್ವಹಿಸಿ, ರಾಮ್ ಚರಣ್ ಬರ್ತ್ಡೇ ಆಗಿರ್ಬೋದು, ಚಿರಂಜೀವಿ ಬರ್ತ್ಡೇ ಆಗಿರ್ಬೋದು, ಪವನ್ ಕಲ್ಯಾಣ್ ಬರ್ತ್ಡೇ ಆಗಿರ್ಬೋದು, ಇಲ್ಲ ಈ ತರ ಅವರ ಬರ್ತ್ಡೇಗಳಿಗೆ ರಕ್ತದಾನ ಶಿಬಿರಗಳನ್ನ ಮಾಡಿ ಒಬ್ರು ರಕ್ತವನ್ನ ಕೊಟ್ರೆ ಆ ರಕ್ತ 3 ಜನ ಒಂದು ಪ್ರಾಣವನ್ನ ಉಳಿಸುತ್ತೆ. ನಿಮ್ಗೆಲ್ಲ ಗೊತ್ತಿದೆಯಲ್ಲ? ಎಸ್. ಸೊ ಈ ಒಂದು ಕಾರ್ಯಕ್ರಮಗಳ ಮುಖಾಂತರ ನಮ್ಮ ಒಂದು ಸಂಘಕ್ಕೆ ಇಂಟರ್ನ್ಯಾಷನಲ್ ಲೈಫ್ ಸೇವರ್ ಅವಾರ್ಡ್, ಮತ್ತೆ ಬಸವಶ್ರೀ ಅವಾರ್ಡ್, ಮತ್ತೆ ಕನಕ.